ನಮಸ್ಕಾರ ವೀಕ್ಷಕರೇ. ಜನರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋದಕ್ಕಾಗತ್ತ? ತುಂಬಾನೇ ಕಷ್ಟ ಇದೆ ಅಲ್ಲ? ಅದಕ್ಕೆ ಒಬ್ರು ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ತುಂಬಾ ಅದ್ಭುತವಾಗಿತ್ತು. ವಾಟ್ಸಪ್ ದುನಿಯಾದಲ್ಲಿ ಅಂತ ಇನ್ಫಾರ್ಮೇಶನ್ ಬರ್ತಾನೆ ಇರುತ್ತೆ, ನಾವನ್ನ ತಿಳ್ಕೊಬೇಕಾಗತ್ತೆ. ಜನರ ಮೈಂಡ್ ಸೆಟ್ ಅನ್ನೋದು ಯಾವ ರೀತಿ ಸೆಟ್ ಆಗಿದೆ ಅನ್ನೋದಕ್ಕೆ ಇದೊಂದು ವಿಡಿಯೋ ಒಂದು ಸಲ ನೀವು ನೋಡಿ. ಆ ವಿಡಿಯೋ ಆದ್ಮೇಲೆ ನಾನು ಸ್ವಲ್ಪ ಆ ವಿಷಯಗಳ ಬಗ್ಗೆ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ.
Cookies, right? Biscuits. Now there was a professor called Alfred Korzybski. He walked into this class with a pack, a brown manila envelope full of biscuits, and gives it out to students to just kind of test them and taste. All the students have these cookies and they feel very good about it. And the professor asks, how do they taste? Brilliant. So then he reveals the real reason. He picks out the bag inside the manila envelope, the brown envelope, and shows that they are dog biscuits. And suddenly there's this icky feeling in the class. Some of the students actually put their hands on the mouth and run out to vomit. What has happened? Just the name has been changed. From biscuits, they've become dog biscuits. And your mind starts playing tricks on you. Then he made a very powerful statement. Professor said, you don't eat food, you also eat words. You taste through value too. Another experiment, wine experiment. And this one was done by Stanford and Caltech. And here what they did was, they fixed fMRI, a brain activity monitoring equipment, to the heads, and then made the respondents the students of the university. They sent wine and asked them to taste the wine. One, the first sample, of course they made four samples. To cut the story short, I'm giving you two. So first sample, they said $90 price of wine. The other one, they said $10 price of wine. Guess what did the students say? The $90 tastes better. And the brain activity also said the same thing. Even the brain was saying the same thing. When you like certain taste, certain areas of a brain get activated, and that was recorded. The more expensive the wine, the better the taste. But the surprise of surprise, it was the bloody very same wine that was being sent to them. Same wine, different prices, different perceptions, different tastes. Your mind was tasting value and not the real thing. What do you see here?
ಇವ್ರು ಹೇಳಿದ್ದನ್ನ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ನಮ್ಮಲ್ಲಿ ವರ್ಡ್ಸ್ಗಳು ಇಂಪ್ಯಾಕ್ಟ್ ಆಗ್ತಾ ಇದೆ, ವ್ಯಾಲ್ಯೂಸ್ ಇಂಪ್ಯಾಕ್ಟ್ ಆಗ್ತಾ ಇದೆ. ನಾವು ತಿಂತಾ ಇರೋ ಫುಡ್ಗಳ ಮೇಲೆ ನಮಗೆ ಅನುಭವ ಇಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು, ಒಂದು ಸ್ಕೂಲ್ ಮಕ್ಕಳಿಗೆ ತಗೊಂಡೋಗ್ಬಿಟ್ಟು ಒಬ್ರು ಪ್ರೊಫೆಸರು ಬಿಸ್ಕೆಟ್ಗಳನ್ನ ಕೊಟ್ಟರು ತಿನ್ನೋದಕ್ಕೆ. ಮಕ್ಕಳು ಬಿಸ್ಕೆಟ್ಗಳನ್ನ ತಿಂದ್ರು. ಟೇಸ್ಟ್ ಹೇಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ, ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ತಿಂದ್ರು ಮಕ್ಕಳೆಲ್ಲ. ಕೊನೆಗೆ ಆ ಪ್ರೊಫೆಸರ್ ಹೇಳಿದ್ದೇನು, ಇದು ನಾಯಿ ಬಿಸ್ಕೆಟು ಅಂತ. ಮಕ್ಳಿಗೆ ಏನ್ ಅನ್ನಿಸ್ಬಿಡ್ತು, ನಾಯಿ ಬಿಸ್ಕೆಟ್ ತಿಂತಾ ಇದೀವಾ ಅಂತ ಬಾಯಿ ಮುಚ್ಕೊಂಡೋಗಿ ಎಷ್ಟೋ ಜನ ವಾಮಿಟ್ ಮಾಡೋದಕ್ಕೆ ಶುರು ಮಾಡಿದ್ರು. ನಾರ್ಮಲ್ ಬಿಸ್ಕೆಟ್ ಅಂದಿದ್ರೆ ತಿಂದ್ಬಿಟ್ಟು ಖುಷಿ ಪಟ್ಟಿರೋರು ಜಸ್ಟ್ ಅಲ್ಲಿ ಏನ್ ಆಡ್ ಆಯ್ತು, ನಾಯಿ ಬಿಸ್ಕೆಟ್ ಅನ್ನೋದು, ಆ ವರ್ಡ್ ನಾಯಿ ಅನ್ನೋದು ಅಲ್ಲಿ ಪೂರ್ತಿ ಆ ಪ್ರಾಡಕ್ಟ್ ವ್ಯಾಲ್ಯೂನೇ ಬದಲಾಯಿಸ್ಬಿಡ್ತು. ಬಿಸ್ಕೆಟ್ ತುಂಬಾ ಚೆನ್ನಾಗಿದೆ ಅಂತ ಇದ್ದವರು ನಾಯಿ ಬಿಸ್ಕೆಟ್ ಅಂತ ಇದ್ದಂಗೆ ವೇಸ್ಟ್ ಅನ್ಕೊಂಡು ಹೊರಟೋಗ್ಬಿಟ್ರು. ಇನ್ನೊಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ, ವ್ಯಾಲ್ಯೂ ಫಾರ್ ವರ್ಡ್ ಯಾವ ತರ ಇರುತ್ತೆ. ಅದಕ್ಕೊಂದು ಟ್ರಯಲ್ ಮಾಡಿದ್ರು, ಒಂದು ಎಕ್ಸ್ಪೆರಿಮೆಂಟೇ ಮಾಡಿದ್ರು ಅನ್ಕೊಳ್ಳಿ.
ಆ ಮನುಷ್ಯರ ಬ್ರೈನ್ ಅನ್ನೋದು ಕೆಲವಷ್ಟಕ್ಕೆ ಫಿಕ್ಸ್ ಆಗೋಗ್ಬಿಟ್ಟಿದೆ, ಇದೇ ಸರಿ ಅಂತ ನಮಗೆ ತಲೆನಲ್ಲಿ ತುಂಬಿಟ್ಟಿರ್ತಾರೆ, ಅದ್ರ ಆಧಾರದ ಮೇಲೆ ಹೋಗ್ತಾ ಇರ್ತೀವಿ. ಇಲ್ಲೂ ಅದೇ ಒಂದು ಎಕ್ಸ್ಪೆರಿಮೆಂಟ್. ಒಂದು ವೈನ್ನ ತಗೊಬಂದು ಟೆಸ್ಟ್ ಮಾಡೋದಕ್ಕೆ ಕೊಟ್ಟರು. ಒಂದು 4 ತರ ಹಾಕೊಂಡ್ರು. ಅದರಲ್ಲಿ ಒಂದು ಕಾಸ್ಟ್ಲಿ ವೈನು, ಇದನ್ನ ಕುಡೀರಿ, ಇದು $90, ಇನ್ನೊಂದು ನಾರ್ಮಲ್ ವೈನು, ಇದು $10 ಕುಡೀರಿ ಅಂತ ಕೊಟ್ರು. ಕುಡಿದವರೆಲ್ಲ ಒಂದೇ ಮಾತು ಹೇಳಿದ್ದು, $90 ವೈನು ತುಂಬಾ ಚೆನ್ನಾಗಿದೆ, $10 ವೈನು ನಾರ್ಮಲ್ ಆಗಿದೆ ಅಂತ ಏನು ಟೇಸ್ಟ್ ಇಲ್ಲ ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಎಕ್ಸ್ಪೆರಿಮೆಂಟಲ್ಲಿ ಹೇಳಿದ್ರಂತೆ, ಎರಡು ಸೇಮ್ ವೈನೇ. ಅಂದ್ರೆ ಸೇಮ್ ವೈನ್ ಕೊಟ್ಟಿದ್ರು ಜನಕ್ಕೇನು $90 ಅಂದ್ರೆ ಕಾಸ್ಟ್ಲಿ ಜಾಸ್ತಿ ಇದೆ ಅಂದ್ರೆ ಏನನ್ಸುತ್ತೆ, ತುಂಬಾ ಕಾಸ್ಟ್ಲಿ ಇದೆ ಅಂದ್ರೆ ಇದು ತುಂಬಾ ಒಳ್ಳೆ ಬ್ರ್ಯಾಂಡ್ ಇರ್ಬೋದು, ಕ್ವಾಲಿಟಿ ಚೆನ್ನಾಗಿರ್ಬೋದು ಅಂತ ನಾವು ಯೋಚನೆ ಮಾಡ್ತೀವಿ. ಅಲ್ಲಿ ಕೊಟ್ಟಿದ್ದು ಎರಡು ಸೇಮ್ ಅಂತಾನೆ ಅವ್ರು ಕೊನೆಗೆ ಹೇಳಿದ್ರು. ಜನರು ಮೈಂಡ್ ಸೆಟ್ ಎಲ್ಲಿ ಪ್ರಿಪೇರ್ ಆಗಿದೆ, ಸೇಮ್ ಐಟಮ್ ನಾವು ಕುಡಿದ್ರು, ಸೇಮ್ ಐಟಮ್ ನಾವು ತಿಂದ್ರು, ನಮ್ಮ ಮೈಂಡ್ ಸೆಟ್ ಆಗಿರೋದು ವರ್ಡ್ಸ್ ಮತ್ತೆ ವ್ಯಾಲ್ಯೂಸ್ ಇದ್ರ ಮೇಲೆ ಸೆಟ್ ಆಗಿದೆ. ಅಲ್ಲಿ ಬಿಸ್ಕೆಟ್ ವರ್ಡ್ ಏನ್ ಚೇಂಜ್ ಆಯ್ತು, ನಾರ್ಮಲ್ ಬಿಸ್ಕೆಟ್ ಮೇಲೆ ನಾಯಿ ಬಿಸ್ಕೆಟ್ ಅಂತ ಒಂದು ಬರ್ದಿದ್ದಕ್ಕೆ ವರ್ಡ್ ಒಂದೇ ಒಂದರಿಂದ ಮನುಷ್ಯನ ಮೈಂಡ್ ಸೆಟ್ ಚೇಂಜ್ ಆಗೋಯ್ತು, ಅದನ್ನ ನಾವು ತಿನ್ನಬಾರ್ದು ಅಂತ ಅನ್ಕೊಂಡ್ಬಿಟ್ವಿ. ಇಲ್ಲಿ ವೈನು ಕಾಸ್ಟ್ಲಿ ಇದೆ ಅಂತ ಒಂದೇ ಒಂದು ರೇಟ್ ಮೇಲೆ ನಾವು ಆ ಪ್ರಾಡಕ್ಟ್ ನ ಡಿಸೈಡ್ ಮಾಡಿದ್ವಿ. ಅದೇ ನಮ್ಮ ಮೈಂಡಲ್ಲಿರುವಂಥದ್ದು. ಇದೇ ರೀತಿ ಜನರ ಮೈಂಡಲ್ಲೂ ಕೆಲವೊಂದನ್ನ ತುಂಬಿಟ್ಟಿರ್ತಾರೆ, ಇದೇ ಸರಿ, ಇದೇ ಸರಿ, ಇದೇ ಸರಿ ಅಂತ. ನಾವು ಅದೇ ದಾರಿನಲ್ಲಿ ಹೋಗ್ತಾ ಇರ್ತೀವಿ, ಅದರಿಂದ ಹೊರಗಡೆ ಬರೋ ಪ್ರಯತ್ನನೇ ಮಾಡೋದಿಲ್ಲ. ನಮ್ಮ ಮೈಂಡ್ ಯಾವ ಥರ ವರ್ಕ್ ಮಾಡುತ್ತೆ, ಯಾವುದು ಜಾಸ್ತಿ ದುಡ್ಡು ಅಂದ್ರೆ ಅದು ತುಂಬಾ ಒಳ್ಳೆ ಕ್ವಾಲಿಟಿದು, ಒಳ್ಳೆ ಟೇಸ್ಟ್ ಇರೋದು ಅನ್ಕೊಂಡ್ಬಿಡ್ತೀವಿ. ಅದೇ ತಪ್ಪು ಅಂತಾನೆ ಇಲ್ಲಿ ಪ್ರೊಫೆಸರ್ಗಳು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ನಾರ್ಮಲ್ ಮನುಷ್ಯರೆಲ್ಲ ಮಾಡಿರೋ ಎಕ್ಸ್ಪೆರಿಮೆಂಟ್ಗಳನ್ನ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದನ್ನೇ ನಾವು ಹೇಳ್ತಾ ಇರೋದು. ಸೇಮ್ ಬ್ರ್ಯಾಂಡ್ ಶೂಸ್ ನಮಗೆ ಕೊಟ್ರೆ, ಇಲ್ಲ ಒಂದು ಶರ್ಟ್ ಕೊಟ್ರೆ, ಅಲ್ಲಿ ಯಾವುದೋ ಒಂದು ಹೈ ಫೈ ಬ್ರ್ಯಾಂಡ್ ಹಾಕಿದ್ರೆ ಇಲ್ಲಿ ಲೋ ಫೈ ಬ್ರ್ಯಾಂಡ್ ಹಾಕ್ಬಿಟ್ಟು ಇದು 150 ರೂಪಾಯಿ ಅಂದ್ರೆ 150 ರೂಪಾಯಿ ಏನ್ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತೀವಿ. ಅದೇ 1,500 ಅಂದ್ರೆ 1,500 ತಗೊಂಡ್ಬಿಡೋಣ. ಇಷ್ಟೇ ನಮ್ಮ ಮೈಂಡ್ ಸೆಟ್. ಥಿಂಕ್ ಮಾಡೋದೇನು, ಕಾಸ್ಟ್ ಜಾಸ್ತಿ ಇದೆ ಅಂದ್ರೆ ಒಳ್ಳೆ ಕ್ವಾಲಿಟಿ. ಇನ್ನ ವರ್ಡ್ಸ್ ಕೆಟ್ಟದು ಇಲ್ಲ, ಕೆಟ್ಟದು ಅನ್ನೋದಕ್ಕಿಂತ ಅದ್ರ ಮೇಲೆ ಈ ನಾಯಿ ಒಂದು ಬದಲಾವಣೆ ಯಾವ ತರ ಮಾಡ್ತು ಅಂತ ಹೇಳಿದ್ನಲ್ಲ, ಆ ಥರ ವರ್ಡ್ಸ್ಗಳ ಇಂಪ್ಯಾಕ್ಟ್ ಇಂದ ನಮ್ಮ ಮೈಂಡ್ ಸೆಟ್ ಟೋಟಲಿ ಬದಲಾಗಿದೆ. ಇದರಿಂದ ಹೊರಗಡೆ ಬನ್ನಿ, ನಿಜ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಬದುಕ್ತಾ ಇರೋದು ಮಾಯಾಲೋಕದಲ್ಲಿ. ಮಾಯಾಲೋಕದಲ್ಲಿ ಎಷ್ಟೆಷ್ಟೋ ಮಾಯೆಗಳು ಕ್ರಿಯೇಟ್ ಮಾಡಿರ್ತಾರೆ ಅಡ್ವರ್ಟೈಸ್ಮೆಂಟ್ಗಳಿಂದ ಅಂತಾನೆ ಅನ್ಕೊಳ್ಳಿ. ಈಗ ದೊಡ್ಡ ದೊಡ್ಡ ಸ್ಟಾರ್ಗಳು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಈ ಬಿಸ್ಕೆಟ್ ತಿನ್ನಿ, ಈ ಜ್ಯೂಸ್ ಕುಡೀರಿ, ಈ ಚಾಕ್ಲೇಟ್ ತಿನ್ನಿ ಅಂತ ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳು, ಫಿಲಂ ಸ್ಟಾರ್ಗಳು, ಅವರು ಇವರು ಕ್ರಿಕೆಟರ್ಸ್ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಬೂಸ್ಟ್ ಕುಡಿಸ್ತೀವಿ, ಇನ್ನೊಂದು ಕುಡಿಸ್ತೀವಿ, ಇನ್ನೊಂದು ಚಾಕ್ಲೇಟ್ ತಿನ್ನಿಸ್ತೀವಿ, ಅವ್ರು ಹೇಳ್ತಾ ಇದ್ದಾರೆ ತಿನ್ನಿಸ್ಬೋದು ಅಂತ, KFCದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ತಿನ್ನಿಸ್ಬೋದು ಅಂತ ತಿನ್ನಿಸ್ತೀವಿ. ಆದ್ರೆ ಅವ್ರು ತಿಂತಾರ? ತಿನ್ನೋದಿಲ್ಲ. ಎಷ್ಟೆಷ್ಟೋ ನಿಮ್ಗೆ ವಿಡಿಯೋಗಳು ನೋಡಿರ್ತೀರಾ, ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಕೇಕ್ ತಿನ್ಸೋದಕ್ಕೂ ಹೋದ್ರೆ ತಿನ್ನೋದಿಲ್ಲ. ಯಾಕೆ ಅಂದ್ರೆ ಡಯಟ್ ಅಂತಾರೆ. ಮನುಷ್ಯರು ನಮ್ಮಂಥವ್ರಿಗೆ ಡಯಟ್ ಇಲ್ಲ, ಅವ್ರಿಗೆ ಮಾತ್ರ ಡಯಟ್ ಇರುತ್ತೆ. ಅವರು ಸ್ವೀಟು, ಈ ಪೆಪ್ಸಿ, ಕೋಕೋ ಕೋಲಾ ಇಂಥದನ್ನ ಡೈಲಿ ಕುಡೀರಿ ಅಂದ್ರೆ ಕುಡಿಯೋದಿಲ್ಲ. ಅದೇ ಬೇರೆಯವ್ರಿಗೆ ಕುಡೀರಿ ಅಂತ ರೆಫರ್ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಏಯ್ ದೊಡ್ಡ ಆಕ್ಟರ್ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಕುಡಿಬೇಕಲ್ವಾ ಅಂತ ಅನ್ಕೊಳ್ತೀವಿ. ಅದು ನಮ್ಮ ಮೈಂಡ್ ಸೆಟ್ಟು. ಇನ್ನ ಒಂದು ಎಕ್ಸಾಂಪಲ್ ಕೊಟ್ರು ಇನ್ನೊಂದು ವಿಡಿಯೋದಲ್ಲಿ ಅವರು, ಸ್ವಾಮೀಜಿಗಳು ತುಂಬಾ ದೊಡ್ಡ ದೊಡ್ಡ ಸ್ವಾಮೀಜಿಗಳು ಹೆಸರು ಮಾಡ್ಬಿಟ್ಟಿರ್ತಾರೆ. ಟಿವಿನಲ್ಲಿ ಒಂದು 3 ಅವರ್ 4 ಅವರ್ ಡೈಲಿ ಪ್ರವಚನ ಕೊಡ್ತಾ ಇರ್ತಾರೆ. ಅಂಥವ್ರು ನೋಡಪ್ಪ ಬೆಳಗ್ಗೆ ಎದ್ಬಿಟ್ಟು ಡೈಲಿ ಇದನ್ನ ಮಾಡು ಅಂದ್ರೆ ಟಕ್ ಅಂತ ಮಾಡ್ತೀವಿ, ಇದೇ ಕಲರ್ ಬಟ್ಟೆ ಹಾಕು ಅಂದ್ರೆ ಟಕ್ ಅಂತ ಹಾಕೋತೀವಿ. ಏನಕ್ಕೆ ಅಂದ್ರೆ ಅವರೇ ದೇವರು ಅಂತ ಮೈಂಡಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀವಿ. ಎಕ್ಸಾಂಪಲ್, ನಾರ್ತ್ ಕರ್ನಾಟಕದಲ್ಲಿ ಎಷ್ಟೋ ಜನ ಹೊಸ ಹೊಸ ಮುತ್ಯಗಳು ಬೇರೆ ಉಟ್ಕೊಳ್ತಾ ಇರ್ತಾರೆ. ಆ ವಿಡಿಯೋಗಳು ನೀವು ನೋಡಿ, ಸುಮ್ಮನೆ ಜಸ್ಟ್ ಹೋಗ್ಬಿಟ್ಟು ಮುತ್ಯ ಅಂತ ಕೊಟ್ಟು ನೋಡಿ ಯೂಟ್ಯೂಬಲ್ಲಿ ಎಷ್ಟೆಷ್ಟೋ ಜನ ಮುತ್ಯಗಳು ಉಟ್ಕೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ದೇವ್ರ ರೀತಿ ಟ್ರೀಟ್ ಮಾಡ್ತಾ ಇರ್ತೀವಿ. ಅದೇ ಪ್ರಾಬ್ಲಮ್ ಎಲ್ಲಿ ಕ್ರಿಯೇಟ್ ಆಗುತ್ತೆ, ಅವ್ರ ಸುತ್ತ ಇರೋರು ಒಂದ್ 10 ಜನ ಇವರು ದೇವ್ರು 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 ಅಂತ ಹೇಳ್ತಾ ಇರ್ತಾರೆ. ತಕ್ಷಣ ನಾವು ದೇವ್ರು ಅನ್ಕೊಂಡ್ಬಿಡ್ತೀವಿ, ನಮ್ಮ ಮೈಂಡ್ ಅದೇ ಫಿಕ್ಸ್ ಆಗ್ಬಿಡುತ್ತೆ. 100ರಲ್ಲಿ ಒಂದೆರಡು ಕೆಲಸ ಸಕ್ಸಸ್ ಆಗ್ಬಿಟ್ಟಿದ್ರೆ ಅವ್ರು ಮಾಡಿರೋ ಕೆಲಸದಲ್ಲಿ ಅವರೇ ದೇವರಾಗ್ಬಿಡ್ತಾರೆ ಜನಕ್ಕೆ. ಆ ಮೈಂಡ್ ಸೆಟ್ಟಲ್ಲೇ ನಾವು ಬದುಕ್ತಾ ಇರ್ತೀವಿ. ಅದು ತಪ್ಪು ಅಂತಲೇ ಇವ್ರು ಹೇಳ್ತಾ ಇರೋದು. ಆ ಮೈಂಡ್ ಸೆಟ್ಟಿಂದ ಹೊರಗಡೆ ಬನ್ನಿ, ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನಾವು ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಜನ ಏನ್ ಅನ್ಕೊಳ್ತಾರೆ, ಸೊಸೈಟಿ ಏನ್ ಅನ್ಕೊಳ್ಳುತ್ತೆ, ಸರೌಂಡಿಂಗ್ ಏನ್ ಅನ್ಕೊಳ್ಳುತ್ತೆ, ಇದ್ರ ಬಗ್ಗೆ ಯೋಚನೆ ಮಾಡ್ತೀವಿ. ಅದನ್ನೆಲ್ಲ ಬಿಟ್ಟು ನಮ್ಮ ಸೆಲ್ಫ್ ಆಗಿ ಇಲ್ಲ ಇದು ಸರಿನಾ ಇದು ತಪ್ಪಾ ಅನ್ನೋದನ್ನ ಯೋಚನೆ ಮಾಡೋ ಮನೋಭಾವನೆಯನ್ನು ಬಿಟ್ಬಿಡ್ತಾ ಇದ್ದೀವಿ. ಇಂಥದ್ದನ್ನ ದಯವಿಟ್ಟು ಪ್ರಾಕ್ಟೀಸ್ ಮಾಡಿ ಅನ್ನೋದ್ರನ್ನ ಇದರಿಂದ ನಾವು ಅರ್ಥ ಮಾಡ್ಕೋಬೇಕು. ಬಿಸ್ಕೆಟ್ ಆಗ್ಬೋದು, ಇಲ್ಲಿ ವೈನ್ ಆಗ್ಬೋದು, ಅಲ್ಲಿ ಇಂಪ್ಯಾಕ್ಟ್ ಆಗಿದ್ದು ವರ್ಡ್ ಮತ್ತೆ ವ್ಯಾಲ್ಯೂಸ್, ಈ ಎರಡನ್ನೂ ನಾವು ಮಕ್ಕಳು ಮೈಂಡಿಂದ ಹೊರಗಡೆ ತೆಗಿಬೇಕು. ಯಾವುದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು. ಫಸ್ಟ್ ನಾವು ಸೆಲ್ಫ್ ಅರ್ಥ ಮಾಡ್ಕೋಬೇಕು, ಇದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕಾ ಬೇಡವಾ ಅನ್ನೋದು. ಅದಾದ ಮೇಲೆ ಮಕ್ಕಳು ಮೈಂಡಲ್ಲಿ ತುಂಬೋಣ. ಇಲ್ಲ ಅಂದರೆ ಈಗ ಮುತ್ಯಗಳಾಗ್ಬೋದು, ಇನ್ನೊಬ್ರಾಗ್ಬೋದು, ನೋಡಿದೀವಲ್ಲ ನಮ್ಮ ದುಡ್ಡಲ್ಲಿ ಅವ್ರ ಐಷಾರಾಮಿ ಜೀವನ ನಡೆಸ್ತಾ ಇರ್ತಾರೆ. ನಾವು ಕೊಡೋ ದುಡ್ಡು ಯಾವುದೋ ಒಂದು ಒಳ್ಳೆ ಕಾಯಕ್ಕೆ ಅಂತ ಕೊಟ್ಟಿರ್ತೀವಿ, ಅವ್ರ ಐಷಾರಾಮಿ ಜೀವನ ನಡೆಸೋದಕ್ಕೆ ಅದಾಗೋಗಿರುತ್ತೆ. ಇಂಥ ಎಷ್ಟೆಷ್ಟೋ ಜನ ಉಟ್ಕೊಂಡ್ಬಿಡ್ತಾರೆ. This is called ಅವ್ರ ಮೈಂಡ್ ಸೆಟ್. ಮೈಂಡ್ ಸೆಟ್ಟನ್ನು ಬದಲಾಯಿಸ್ಕೊಳ್ಳಿ ಅಂತಲೇ ಪ್ರೊಫೆಸರ್ಗಳು ಹೇಳ್ತಾ ಇರೋದು. ಫುಡ್ ಆಗ್ಬೋದು, ಇಲ್ಲ ಇನ್ನೊಂದಾಗ್ಬೋದು, ಇಲ್ಲ ಮನುಷ್ಯರಾಗ್ಬೋದು, ಸ್ವಾಮೀಜಿ ಆಗ್ಬೋದು, ಬೇರೆ ಬೇರೆದು ಏನೇ ಇರ್ಬೋದು, ನಮ್ಮ ಮೈಂಡ್ ಸೆಟ್ ಮೇಲೆ ಅವುಗಳೆಲ್ಲ ಡಿಸೈಡ್ ಆಗುತ್ತೆ. ಮೈಂಡ್ ಸೆಟ್ ಒಂದು ಕರೆಕ್ಟಾಗಿದ್ದರೆ ನಮ್ಮ ವೇ ಕರೆಕ್ಟಾಗಿ ನಾವು ಚೂಸ್ ಮಾಡ್ಕೋಬೋದು ಅನ್ನೋದಷ್ಟೇ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು. ಆದಷ್ಟು ಇಂಥದ್ದನ್ನು ಮಕ್ಕಳ ಮನಸ್ಸಲ್ಲಿ ಪ್ರೊಫೆಸರ್ಗಳು ಎಕ್ಸ್ಪ್ಲೇನ್ ಮಾಡ್ತಾರೆ, ಇವುಗಳನ್ನ ಅರ್ಥ ಮಾಡ್ಕೊಳ್ಳೋಣ, ಬದಲಾಗೋ ಪ್ರಯತ್ನ ಮಾಡೋಣ. ಇನ್ನು ಈ ಥರದ್ದು ಎಷ್ಟೆಷ್ಟು ವಿಷಯಗಳಿದೆ ನಿಮಗೆ ತಿಳಿಸ್ಕೊಡೋ ಕೆಲಸ ಮಾಡ್ತಾ ಇರ್ತೀನಿ, ತಿಳ್ಕೊಳ್ಳಿ. ತಿಳ್ಕೊಳ್ಳೋರು ಇಲ್ಲ ನಮ್ಗೆ ಇದೆಲ್ಲ ಬೇಡ ಗುರು, ನಾವು ಇದ್ದಂಗೆ ಇರ್ತೀವಿ ಅನ್ನೋರು ಆರಾಮಾಗಿರಿ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye. ದೊಡ್ಡ ದೊಡ್ಡ ಸ್ಟಾರ್ಗಳು ಒಂದು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಈ ಬಿಸ್ಕೆಟ್ ತಿನ್ನಿ, ಈ ಜ್ಯೂಸ್ ಕುಡೀರಿ, ಈ ಚಾಕ್ಲೇಟ್ ತಿನ್ನಿ ಅಂತ ಒಂದು ದೊಡ್ಡ ದೊಡ್ಡ ಸ್ಟಾರ್ಗಳು, ಫಿಲಮ್ ಸ್ಟಾರ್ಗಳು, ಅವರು ಇವರು ಕ್ರಿಕೆಟರ್ಸು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ. ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳಿಗೆ ಬೂಸ್ಟ್ ಕುಡಿಸ್ತೀವಿ, ಇನ್ನೊಂದು ಕುಡಿಸ್ತೀವಿ, ಇನ್ನೊಂದು ಚಾಕ್ಲೇಟ್ ತಿನ್ನಿಸ್ತೀವಿ. ಅವ್ರು ಹೇಳ್ತಾ ಇದ್ದಾರೆ ತಿನ್ನಿಸ್ಬೋದು ಅಂತ, KFCದ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ತಿನ್ನಿಸ್ಬೋದು ಅಂತ ತಿನ್ನಿಸ್ತೀವಿ. ಆದ್ರೆ ಅವ್ರು ತಿಂತಾರ? ತಿನ್ನೋದಿಲ್ಲ. ಎಷ್ಟೆಷ್ಟೋ ನಿಮ್ಗೆ ವಿಡಿಯೋಗಳು ನೋಡಿರ್ತೀರಾ, ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಕೇಕ್ ತಿನ್ಸೋದಕ್ಕೂ ಹೋದ್ರೆ ತಿನ್ನೋದಿಲ್ಲ. ಯಾಕೆ ಅಂದ್ರೆ ಡಯಟ್ ಅಂತಾರೆ. ಮನುಷ್ಯರು ನಮ್ಮಂಥವ್ರಿಗೆ ಡಯಟ್ ಇಲ್ಲ, ಅವ್ರಿಗೆ ಮಾತ್ರ ಡಯಟ್ ಇರುತ್ತೆ. ಅವರು ಸ್ವೀಟು, ಈ ಪೆಪ್ಸಿ, ಕೋಕೋ ಕೋಲಾ ಇಂಥದ್ದನ್ನ ಡೈಲಿ ಕುಡೀರಿ ಅಂದ್ರೆ ಕುಡಿಯೋದಿಲ್ಲ. ಅದೇ ಬೇರೆಯವ್ರಿಗೆ ಕುಡೀರಿ ಅಂತ ರೆಫರ್ ಮಾಡ್ತಾರೆ. ನಾವೇನ್ ಮಾಡ್ತೀವಿ, ಏಯ್ ದೊಡ್ಡ ಆಕ್ಟರ್ ಅವ್ರು ಹೇಳ್ತಾ ಇದ್ದಾರೆ ಅಂದ್ರೆ ನಾವು ಕುಡಿಬೇಕಲ್ವಾ ಅಂತ ಅನ್ಕೊಳ್ತೀವಿ. ಅದು ನಮ್ಮ ಮೈಂಡ್ ಸೆಟ್ಟು.